ಸ್ನೇಹಿತರೆ ನಮಸ್ಕಾರ. ಇತಿಹಾಸ ಪ್ರಸಿದ್ಧ Are Sankara Mathದಲ್ಲಿ ನಿಂತು ಹೋಗಿದ್ದ ಸರ್ಕಾರಿ ಶಾಲೆಯನ್ನು ಪುನರ್ ಆರಂಭಿಸುವ ಹಿನ್ನೆಲೆಯಲ್ಲಿ ಮಠದ ಪೀಠಾಧ್ಯಕ್ಷರಾದ ಸಿದ್ದರಾಮ ಚೈತನ್ಯ ಸ್ವಾಮೀಜಿ ನೇತೃತ್ವದಲ್ಲಿ ಹಲವಾರು ಭಕ್ತರು ಉಚಿತ ವಿದ್ಯಾರ್ಥಿ ನಿಲಯ ಹಾಗೂ ಗುರುಭವನಕ್ಕೆ ಶಂಕುಸ್ಥಾಪನೆ ನಡೆಸಿದ್ರು. ಈ ವಿಚಾರವಾಗಿ ಸ್ವಾಮೀಜಿ ಏನ್ ಹೇಳಿದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಜಗದ್ಗುರು ಶ್ರೀ ಸಿದ್ದರಾಮೇಶ್ವರ ತಪಕ್ಷೇತ್ರ Are Sankara Mathದಲ್ಲಿ ಇತಿಹಾಸ ಪುರಾಣವಾದಂಥ ಈ ಮಠ 1000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಏನು 11ನೇ ಶತಮಾನದಲ್ಲಿ ಶೂನ್ಯಪೀಠಾಧೀಶ ಶಿವಯೋಗಿ ಸಿದ್ದರಾಮೇಶ್ವರರು ಇಲ್ಲಿ ಅನುಷ್ಠಾನವನ್ನು ಮಾಡಿದರು Are Sankara Mathದಲ್ಲಿ. ಇದು ರಾಘವಾಂಕ ತನ್ನ ಸಿದ್ದರಾಮ ಪುರಾಣದಲ್ಲಿ ಉಲ್ಲೇಖನೂ ಸಹ ಮಾಡಿದ್ದಾನೆ. ಈ ಒಂದು ಐತಿಹಾಸಿಕ ಗದ್ದಿಗೆಯಲ್ಲಿ ಈ Are Sankara Mathದಲ್ಲಿ ಒಂದು ಮಾಧ್ಯಮಿಕ ಶಾಲೆ ನಡೀತಾ ಇತ್ತು. ಸುಮಾರು 70 ವರ್ಷಗಳ ಹಳೆಯ ಶಾಲೆ. ಆದರೆ ಮಕ್ಕಳ ಕೊರತೆಯಿಂದಾಗಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮದ ಈ ಒಂದು ಗೊಂದಲದಿಂದಾಗಿ ಆ ಸಂಖ್ಯೆ ಕಡಿಮೆ ಆಗಿತ್ತು. ಆ ಉದ್ದೇಶದಿಂದ ಇಲ್ಲಿ ಮುಂದಿನ ವರ್ಷದಿಂದ ಒಂದು ಉಚಿತ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಉಚಿತ ವಿದ್ಯಾರ್ಥಿ ನಿಲಯ ಮತ್ತು ಏನು ಇಲ್ಲಿ ಯಾತ್ರಾರ್ಥಿಗಳು ಬರ್ತಾಯಿದ್ರು, ಭಕ್ತಾದಿಗಳು ಬರ್ತಾಯಿದ್ರು, ಅವರ ಅನುಕೂಲಕ್ಕೋಸ್ಕರ ಒಂದು ಗುರುಭವನದ ಶಂಕುಸ್ಥಾಪನೆ ಆಗಿದೆ. ಗುರುಭವನ ಸಂಪೂರ್ಣವಾಗಿ ಭಕ್ತಾದಿಗಳ ನೆರವಿನಿಂದ ಅವರ ದಾನದ ಸಹಾಯದಿಂದನೇ ನಡೆಯುವಂಥದ್ದು. ಇನ್ನು ಏನು ಉಚಿತ ವಿದ್ಯಾರ್ಥಿ ನಿಲಯ ಇದೆ, ಅದಕ್ಕೆ ಬೇರೆ ಬೇರೆ ಸಂಸ್ಥೆಗಳು ಮತ್ತು ಸರ್ಕಾರದಿಂದಲೂ ಅನುದಾನ ಬರೋಂಥ ಒಂದು ನಿರೀಕ್ಷೆ ಇದೆ. ಆದರೂ ಸಹ ಈ ಏನು Are Sankara Mathದ ಭಕ್ತರು ವಿಶಾಲವಾಗಿದ್ದಾರೆ, ಸದೃಢವಾಗಿದ್ದಾರೆ. ಅವರೆಲ್ಲರ ಸಹಕಾರದಿಂದ Are Sankara Mathದಲ್ಲಿ ಇವತ್ತೇನು ಶಂಕುಸ್ಥಾಪನೆ ಆಗಿದೆ ಅದು ನಿರ್ವಿಘ್ನವಾಗಿ ನೆರವೇರುತ್ತೆ ಅನ್ನೋ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ, ಇವತ್ತೇನು ಯಾರ್ಯಾರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಯಾರ್ಯಾರು ಈ Are Sankara Mathದ ಅಭಿವೃದ್ಧಿಗೆ ತಮ್ಮೆಲ್ಲರ ತನುಮನ ಧನದ ದಾಸೋಹವನ್ನು ಮಾಡಿದ್ದಾರೆ, ಅವರ ಎಲ್ಲ ಸಂಪತ್ತು ನೂರು ಮಡಿ ಇಮ್ಮಡಿಗೊಳಿಸಲಿ ಅಂತೇಳಿ ಹಾರೈಸ್ತೇನೆ. ಇವತ್ತು
ಹೌದು, ಸ್ವಾಮೀಜಿ ಹೇಳೋ ರೀತಿ ಈ ಮಠದಲ್ಲಿ ಪುರಾತನ ಕಾಲದ ಶಕ್ತಿ ನೆಲೆಸಿದೆ. ಅದಕ್ಕಾಗಿ ಇಲ್ಲಿಗೆ ಬರುವ ಎಲ್ಲರಿಗೂ ಕೂಡ ಒಳಿತಾಗುತ್ತಿದೆ ಎಂಬ ನಂಬಿಕೆ ಇದೆ. ಹಲವಾರು ಭಕ್ತರು ತಮ್ಮ ಸ್ವಂತ ಹಣದಿಂದ ಈ ಮಠದಲ್ಲಿ ವಿದ್ಯಾರ್ಥಿ ಭವನ ಮತ್ತು ಗುರುಭವನ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಇದರಲ್ಲಿ ಮಹಾಭಕ್ತರೆಂದೇ ಪರಿಗಣಿಸಲಾಗಿರುವ ಬಾನಾರವಿ ಈ ಮಠದ ಬಗ್ಗೆ ಮತ್ತು ಈ ಅಭಿವೃದ್ಧಿಯ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಎಲ್ಲ ನಮ್ಮ ತಾಲೂಕಿನಾದ್ಯಂತ ಗಣ್ಯರು, ಬೇರೆ ನಮ್ಮ ರಾಜ್ಯದಿಂದ ಬಂದಿರುವಂಥ ಕೋಲಾರ ಹಾಗೂ ಇನ್ನಿತರ ಜಿಲ್ಲೆಗಳಿಂದ ಸಹ ಇಂದು ಭಕ್ತಾದಿಗಳು ಇಂದು ಶಂಕುಸ್ಥಾಪನೆಗೆ ಬಂದಿದ್ದಾರೆ. ಅವರೆಲ್ಲರೂ ಸಹ ಇಲ್ಲಿ ನಮ್ಮ ಗುರುಭವನ ಮತ್ತು ಒಂದು ವಿದ್ಯಾರ್ಥಿ ಹಾಸ್ಟೆಲ್ ಕಟ್ಟೋದಕ್ಕೆ ನಮ್ಮ Are Sankara Mathದಲ್ಲಿ ಎಲ್ಲರೂ ತುಂಬ ಹೃದಯದಿಂದ ಸಹಕಾರ ಮಾಡ್ತಾ ಇದ್ದಾರೆ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಅಂತ ಕೇಳ್ಕೊತಾ ಇದ್ವಿ. ನಮ್ಮದು ಇಲ್ಲಿರುವಂಥ ಒಕ್ಕಲಿಗರ ಮಠ ಅಂತ ನಮ್ಮ ತಾಲೂಕಲ್ಲಿರೋದು ಒಂದೇ. ಆ ಮಠದ ಅಭಿವೃದ್ಧಿಗೆ ನಾವೆಲ್ಲರೂ ಸೇರಿ ಕೈಗೂಡಿಸಿ ಈ ಮಠವನ್ನು ಅಭಿವೃದ್ಧಿಪಡಿಸಬೇಕು. ಒಕ್ಕಲಿಗರ ಮಹಾಸಭಾ ಒಂದು ಸಂಸ್ಥೆಯನ್ನು ಮಾಡಿ ಗುರುಗಳು ಅದಕ್ಕೆ ನನ್ನ ರಾಜ್ಯ ಸಂಚಾಲಕರನ್ನಾಗಿ ಮಾಡಿದ್ದಾರೆ. ದಯಮಾಡಿ ನೀವು ಸಹ ಎಲ್ಲ ಭಕ್ತಾದಿಗಳು ನಮ್ಮ ಮಠಕ್ಕೆ ಅಭಿವೃದ್ಧಿಗೆ ಎಲ್ಲರೂ ಸಹ ಕೈ ಜೋಡಿಸಬೇಕು ಅಂತ ಕೇಳ್ತಾ ಇದ್ದೀವಿ.
ಸುಮಾರು 1000 ವರ್ಷಗಳಿಂದ ಇದೆ. ಇಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ ಐತಿಹಾಸಿಕವಾಗಿ. ಈ ಕ್ಷಣನ ನಾವು ಇಲ್ಲೆಲ್ಲ ನೋಡಿದಾಗ ತುಂಬ ರಮಣೀಯವಾದ ಸ್ಥಳ. ಮತ್ತು ಹೊರಗಡೆ ನಿಂತ್ಕೊಂಡಾಗ ತುಂಬ ಒಳ್ಳೆಯ ವಾತಾವರಣ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಯೋದಕ್ಕೆ ಇದಕ್ಕಿಂತ ಒಂದು ಒಳ್ಳೆಯ ಅನುಕೂಲವಾದ ವಾತಾವರಣ ಬೇರೆ ಇಲ್ಲ ಅಂತ. ನೀವೆಲ್ಲೇ ಹೋದರೂ ಬರೀ ಗಾಡಿ ಆ ಥರ ಸೌಂಡ್ಗಳಿರುತ್ತೆ. ಮತ್ತು ಇಲ್ಲಿ ಗುರುಗಳೇ ಇರೋದ್ರಿಂದ ನಮ್ಮ ಸಂಸ್ಕೃತಿ ಸಂಸ್ಕಾರನ ಅನೇಕ ಮಕ್ಕಳಿಗೆ ನಾವು ಇವತ್ತಿನ ಯುವ ಪೀಳಿಗೆಯಲ್ಲಿ ಏನಾಗ್ತಾಯಿದೆ, ಬರೀ ಮೊಬೈಲ್ ಇಟ್ಕೊಂಡು ಬರೀ ರ್ಯಾಪ್ ಡ್ಯಾನ್ಸ್ ಆಗೋಗಿದೆ ಮಕ್ಳುಗಳ್ದು. ಆ ಥರದ್ರಲ್ಲಿ ನಮ್ಮ ಸಂಸ್ಕಾರನ ಬೆಳೆಸ್ಕೊಂಡು ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಗುರುಭವನ ತುಂಬ ಅವಶ್ಯಕ ಅಂತ ನಾನು ತಿಳ್ಕೊಳ್ತೀನಿ.